ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. SHREE SAI RAM ಕಿಚನ್ಗೆ ಸ್ವಾಗತ. ಇವತ್ತು ನೋಡ್ರಿ, ನಮ್ಮ ಮಗಳ ಫ್ರೆಂಡ್ ಮನೆಗೆ ಬಂದೀವಿ ನೋಡ್ರಿ. ಅವರ ಮಮ್ಮಿಯರು Parle-G ಬಿಸ್ಕೆಟ್ ಇಂತ್ರ ಈಜಿ ಒಳಗೆ ಒಂದು ಹತ್ತು ನಿಮಿಷ ಒಳಗೆ ಕರ್ದಂಟು ಹೆಂಗೆ ಮಾಡೋದು ಅಂಥೇಳಿ ತಿಳಿಸ್ಕೊಡ್ತಾರೆ ರೀ. ಮತ್ತು ಅವರು ಮನೆ ಬಿಟ್ಟು ಎಲ್ಲಿ ಹೊರಗೆ ಹೋಗಂಗಿಲ್ಲ, ನಾವು ಎಲ್ಲಿ ಹೋಗಂಗಿಲ್ಲ ರೀ. ಅದಕ್ಕೆ ಇಲ್ಲೇ ಬರ್ರಿ ಮಾಡಿ ತೋರಿಸ್ತೀನಿ ಅಂತಂದರು. ಅದ್ರ ಸಲುವಾಗಿ ಬಂದೀನಿ ನೋಡ್ರಿ. ಭಾಳ ಅವ್ರ ಮಕ್ಳು ಇಬ್ರು ಗಂಡು ಹುಡುಗರು ಭಾಳ ಸಮಾಧಾನ, ಭಾಳ ಚಲೋ ಅದ ನೋಡ್ರಿ. ಅವ್ರ ಅಕ್ಕನ ಮ್ಯಾಗ ಭಾಳ ಜೀವ ಅದ ನೋಡ್ರಿ ಹುಡುಗರು. ಭಾಳ ಆಕಿಗೆ ಏನು ಅಷ್ಟು ಸರದ್ ಕುಂದ್ರ ಅನ್ನಂಗಿಲ್ಲ, ಆಕಿಗೆ ಅಷ್ಟು ಜೀವ ಮಾಡ್ತಾರೆ ನೋಡ್ರಿ ಅವರು. ಭಾಳ ಶಾಣೆ ಅದಾರ ರೀ ಹುಡುಗರು.
ಇನ್ನ ಇಲ್ರಿ.
ಹ್ಞೂ ಹ್ಞೂ ಇವ್ರು ಹಡ್ದು ಹೋದ್ರನ ತಂಗಿ?
ಹಿಂಗೆ ಹಡದ ಹೋದಕ್ಕೆ ಮೊನ್ನೆ ಆಕಿನೇ ಬಂದಿದ್ದಳ್ರಿ ಸಂಜೆಶೆ.
ಅವ್ರು ಮೊನ್ನೆ ಬಂದಾರ ಅವರೇ ರೀ? ನಾ ಯಾರೋ ಬಂದಾರ ತಿಳ್ಕೊಂಡಿನಿ.
ಹ್ಞೂ, ಆಕಿನೇ ನಮ್ಮ ತಂಗಿ ಸಣ್ಣಕಿರಿ.
ಹೌದ್ರಿ?
ಹ್ಞೂ, ಕೆಂಪು ಸೀರೆ ಹಾಕೊಂಡಿದ್ಲಲ್ರಿ ಆಕಿನ ಬಗ್ಗೆ ಏನೈತಿ, ಆಕಿ ನಮ್ಮ ತಂಗಿ ನಿಗ್ಯಾನ್ರಿ ಸಣ್ಣಗೆ.
ಹ್ಞೂ ಹ್ಞೂ ರೀ. ಆದ್ರೆ ಬಂದಿದ್ರ ಖರೆ ನೋಡಿನಿ, ಆದ್ರೆ ಯಾರು ಗೊತ್ತಾಗಲಿಲ್ಲ ರೀ ನಮ್ಗೆ ಅವರು.
ಆಕಿ ಕೆಂಪು ಸೀರೆ ಹಾಕೊಂಡಿದ್ಲಲ್ರಿ, ನೋಡಿದ್ರೆ ಕೆಂಪು ಸೀರೆ ಹಾಕೊಂಡಾಕಿನ.
ಹೌದ್ರಿ. ಏನು ಮಾಡ್ಕೊಡೋರು ನಮ್ಗೆ?
ಬಿಸ್ಕಿಟ್ ಕದ್ರಂಟ್ರಿ.
ಬಿಸ್ಕಿಟ್ಲೆ ಮಾಡಿದ್ರಿ? Parle-G ಬಿಸ್ಕೆಟ್ ರೀ?
ಹಾಂ, Parle-G ಬಿಸ್ಕೆಟ್ ರೀ.
ಹಾಂ ಹಾಂ ರೀ. ಅವು ಏನು ಏನು ಮಾಡ್ಕೊಳ್ಳೋದ್ರಿ ಅವು?
ಇದನ್ನ ಪೌಡ್ರ್ ಮಾಡ್ಕೋಬೇಕ್ರಿ.
ಹೌದ್ರಿ?
ಹ್ಞೂ
ಅಂದ್ರೆ ನಮ್ಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ಳೋದೇನು ರೀ?
ಹಾಂ, ನಮಗೆ ಹೆಂಗೆ ಅನುಕೂಲ ಬೇಕು, ನಾವು ಸ್ವಲ್ಪ ಮಾಡ್ಕೊಳ್ಳೋದು ಸ್ವಲ್ಪ ಮಾಡ್ಕೊಳ್ಳೋದ್ರಿ.
ಹಾಂ ರೀ.
ನಮ್ಗೆ ಜಾಸ್ತಿನೇ ಬೇಕಿತ್ತ ಜಾಸ್ತಿ ಮಾಡ್ಕೊಳ್ಳೋದ್ರಿ.
ಹಿಂಗೆ ಪೌಡ್ರ್ ಮಾಡ್ಕೊಳ್ಳೋದೇನು ರೀ ಈಗ?
ಹಾಂ, ಇದನ್ನ ಹಿಂಗೆ ಮುರಿದು ಹಾಕೊಳ್ಳೋದ್ರಿ. ಹಂಗೆ ಪುಟ್ಟ ಹಾಕಿದ್ರೆ ಮಿಕ್ಸರ್ ಗಾವ್ ಆಗಲ್ಲಲ್ರಿ ಅದು.
ಹಾಂ ಹಾಂ ರೀ.
ಹಿಂಗಾಗಿ ಹಿಂಗೆ ಸ್ವಲ್ಪ ಮುರಿದು ಹಾಕೋಬೇಕ್ರಿ ಅದನ್ನ.
ಹಾಂ ಹಾಂ ರೀ.
ಮುರಿದು ಹಾಕೊಂಡು ಪೌಡ್ರ್ ಗತೆ ಮಾಡ್ಕೊಳ್ಳೋದ್ರಿ ಇದನ್ನ.
ಹಾಂ ಹಾಂ ರೀ.
ತರಿ ತರಿಗೆ ಮಾಡ್ಕೊಂಡ್ರೆ ಬಿರ್ಸಾಕದ್ರಿ.
ಹ್ಞೂ ರೀ.
ಸೂ ಪೂರಾ ಸ್ಮೂ ಸ್ಮೂತಾಗಿ ಪೌಡ್ರ್ ಮಾಡ್ಕೊಂಡೇವಂದ್ರೆ ಅದು ಪೇಡೆದ್ ಬರ್ತದಲ್ರಿ ಕವಾ ಥರ, ಆ ಥರ ಬರ್ತರಿ.
ಪೂರಾ ಪೂರಾ ಸ್ಮೂತ್ ಹಾಂ ಹಾಂ ರೀ, ಹಂಗೆ ಆಕತ್ರಿ. ಹಾಂ ಹಾಂ ರೀ. ನಾವು ಮಾಡಿಲ್ಲ ನೋಡ್ರಿ ಬಿಸ್ಕೆಟ್ದು ಯಾವಾಗೂ, ನೋಡೋಣಂತ್ರಿ ಹೆಂಗೆ ಆಕತಿ. ಎಲ್ಲ ಸಣ್ಣ ಪೌಡ್ರ್ ಆಗ್ಬೇಕ್ರಿ ಇದು ಪೂರಾ ಸ್ಮೂತಾಗಿ.
ಏ ಪೂರ್ತಿ ಪೌಡ್ರ್ ಆಗ್ಬೇಕ್ರಿ. ಮಿಕ್ಸರ್ ತರ್ತೀನಿ.
ಹಾಂ ಹಾಂ. ಹಿಂಗೆ ಸಣ್ಣಗೆ ಆಗ್ಬೇಕ್ರಿ.
ಹ್ಞೂ ಹಿಂಗೆ ಸಣ್ಣಗೆ ಆಗ್ಬೇಕ್ರಿ ಪೌಡ್ರ್.
ಹಾಂ ಹಾಂ. ಸ್ಮೂತಾಗಿ ಮಾಡ್ಕೊಂಡ್ರಿ.
ಹಾಂ, ಅದ್ರ ಸ್ವಲ್ಪ ಇದನ್ನ ಅದಂಗೆ ಹಾಕದ್ರಿ ಇದು ಬಿಸ್ಕಿಟ್ದು ಅಂದ್ರೆ ಇದು ಇದ್ರ ಅಂಟು ಮಾಡ್ತೀವಲ್ರಿ ನಾವು.
ಹಾಂ ಹಾಂ ರೀ. ಇದು ಏನು ಚಾಡ್ಸ್ಕೊಳ್ಳೋದು ಏನಿಲ್ಲನ್ರಿ?
ಏನೂ ಇಲ್ರಿ, ಹಾಗೆ ಹಾಕೊಂಡ್ಬಿಡುದ್ರಿ.
ಹಂಗೆ ರೀ? ಹಾಂ ಹಾಂ.
ನೀವು ಬೇಕಂದ್ರೆ ಅಳತಿನೂ ಮಾಡ್ಬೋದು, ಬ್ಯಾಡ ಅಂದ್ರೆ ಬಿಟ್ಟು ಬಿಡ್ಬೋದು ರೀ.
ಹಾಂ ರೀ.
ನೀವು ಅಂದಾಜ್ ಮ್ಯಾಗ ಅದು ಯಾವತ್ತು ಮಾಡ್ಕೊಳ್ತಿದ್ದವ್ರು ಅಂದಾಜ್ ಮ್ಯಾಗ ಮಾಡಿಬಿಡ್ತಾರೆ.
ಹಾಂ ರೀ. ಈಗ ಎಷ್ಟು ಪ್ಯಾಕೆಟ್ ಹಾಕಿದ್ರಿ ಈಗ ಅದು ಒಟ್ಟು?
ಈಗ ಎರಡು ಹಾಕಿನ್ರಿ, ಈಗ ಇನ್ನೊಂದು ಎರಡು ಹಾಕ್ತೀನಿ.
ಈಗ ನಾಲ್ಕು ಪ್ಯಾಕೆಟ್ ಮಾಡತ್ತೀರೇನು ರೀ?
ನಾಲ್ಕು ನಾಲ್ಕು
ಹಾಂ ಹಾಂ ರೀ. ನಾಲ್ಕು ಪ್ಯಾಕೆಟ್ಗೆ ಸಕ್ಕರೆ ಎಷ್ಟು ಹಾಕ್ತೀರಿ?
ಸಕ್ರಿ ಇದ ಸ್ವೀಟ್ ಇರ್ತೈತ್ರಿ.
ಹ್ಞೂ ರೀ.
ಇದು ನಾವು ಸ್ವಲ್ಪ ನಮಗೆ ಅಂದಾಜ್ ಮ್ಯಾಗ ಮಾಡ್ಕೊಳ್ಳೋರಿದ್ರೆ ಅದ್ ಮಸ್ತ್ ಮ್ಯಾಗ ಹಾಕಿಬಿಡ್ತಾರೆ.
ಹ್ಞೂ ರೀ.
ನಾವು ಹೊಸಬ್ರಿಗೆ ಏನಾರ ಒಂದ್ ಸ್ವಲ್ಪ ಹೇಳ್ಕೊಡ್ಬೇಕಂದ್ರೆ ಒಂದ್ ಸ್ವಲ್ಪ ಅಳತಿ ಮಾಡ್ಕೋಬೇಕು.
ಅಳತಿ ಮಾಡ್ಕೋಬೇಕ್ರಿ. ಹಾಂ ಹಾಂ.
ಹ್ಞೂ, ಇದು ಪೌಡ್ರ್ ಮಾಡಿ ಇಟ್ಕೊಂಡು ಒಂದ್ ಸ್ವಲ್ಪ ಅಳತಿ ಮಾಡಿ ಇದಕ್ಕೊಂದು ಸ್ವಲ್ಪ ಶೇಂಗಾ ಪುಡಿ ಹಾಕ್ತೀನಿ ರೀ.
ಹಾಂ, ಶೇಂಗಾ ಪುಡಿನೂ ಹಾಕ್ಬೇಕ್ರಿ ಇದ್ರಾಗ?
ಹಾಂ, ಸ್ವಲ್ಪ ಹಾಕ್ತೀನಿ, ಭಾಳ ಹಾಕಲ್ರಿ.
ಹಾಂ ಹಾಂ ರೀ. ಹ್ಞೂ ರೀ.
ಭಾಳ ಇತ್ತಂದ್ರೆ ಒಂದು ಪಾವು ಕಿಲೋದಸದು ಹಾಕ್ತಾರೆ.
ಹೌದು ರೀ.
ಸ್ವಲ್ಪ ಆದ್ರೆ ಒಂದಿಷ್ಟೇ ಹಾಕ್ತೀವಿ ಒಮ್ಮೆ.
ಅದು ಶೇಂಗಾ ಪುಡಿ ಎದಕ್ಕೆ ಹಾಕೋದ್ರೆ ಟೇಸ್ಟ್ ಕೊಡ್ತತೇನು ರೀ?
ಹಾಂ ರೀ, ಅದು ಅಂದ್ರೆ ಇದ್ರ ಜೊತೆ ಅದು ಕಲರ್ ಚಾಕ್ಲೇಟ್ ಇರ್ತದಲ್ರಿ, ಅದು ಶೇಂಗಾ ಪೌಡ್ರ್ ಚಾಕ್ಲೇಟ್ ಗತೆ ಆಗಿ ಒಂಥರ ಅದು ಹೆಂಗಂದ್ರೆ ಪೇಡೆ ಥರ ಕಲರ್ ಹೆಂಗೆ ಬರ್ತದಲ್ರಿ, ಆ ಆ ಥರ ಕಲರ್ ಬರ್ತದ್ರಿ.
ಹಾಂ ಹಾಂ ರೀ. ಹ್ಞೂ ರೀ. ಹಂಗೆ ಬರ್ತೈತೆ ರೀ. ಹಾಂ ಹಾಂ ರೀ.
ಬೇಕಂದ್ರೆ ನೀವು ಮತ್ತೆ ಬ್ಯಾರೆದು ಏನಾರು ಹಾಕೋಬೋದ್ರೆ, ನಾವು ಇದ್ದಷ್ಟ್ರಾಗ ಸುಮ್ ಸಿಂಪಲ್ ಆಗಿ ಮಾಡೋದ್ರಿ ಅದನ್ನ ಎಮರ್ಜೆನ್ಸಿ.
ಹ್ಞೂ ರೀ. ಇಲ್ಲ ರೀ, ಅದ ಮತ್ತು. ಹಾಂ ರೀ. ಇದ್ದಿದ್ರಾಗ ಮಾಡೋದು ಹೇಳೋದು.
ಹಾಂ, ಇದ್ದಿದ್ರಾಗೆ ಮಾಡೋದ್ರಿ ಇದು.
ಹ್ಞೂ ರೀ. ಕವಾದ ಏನು ಬಳಸ್ಲಾರ್ದೆ ಈಸಿಯಾಗ ಪೇಡೆ ಟೈಪ್, ಹಾಂ ಪೇಡೆ ಟೈಪ್ ರುಚಿ ಹಾಕದಂತೇಳಿ ಈ ಥರ ಮಾಡ್ಕೊಳ್ಳೋದು ರೀ.
ಹಾಂ, ಈಸಿ ರೀ, ಏನು ಕವಾದಂಗಿಲ್ಲ. ಹಾಂ, ಅದ್ರ ಕೊಬ್ಬರಿ ಅದು ಹಾಕೋರು ಹಾಕ್ತಾರೆ ಕೆಲವೊಬ್ರು. ಕೆಲವು ಹಾಕಿದ್ರೆ ಅದ್ರಾಗ.
ಎಷ್ಟು ಶೇಂಗಾ ಹಾಕೋತೀರಿ ಮಿಕ್ಸರ್ಗೆ?
ಹಾಂ, ಇಷ್ಟು ಶೇಂಗಾ ಬೇಕಾರೆ
ಹಾಂ, ಒಂದು ಬಟ್ಲು ಶೇಂಗಾ ಕಾಳು ಪೌಡ್ರ್ ಮಾಡ್ಕೊಂಡಾರ ನೋಡ್ರಿ. ಸಣ್ಣಾಗಿ ಮಿಕ್ಸಿ ಹಾಕ್ಕೊಂಡು ಸಣ್ಣ ಪೌಡ್ರ್ ಮಾಡ್ಕೊಂಡ್ರೆ ಅದನ್ನು ಅದನ್ನ ಏನದ ಅದ್ರ ಜೋಡಿ ಮಿಕ್ಸ್ ಮಾಡಬೇಕು. ಅದು ಮತ್ತು ದಪ್ಪ ಇರಬಾರ್ದು, ಸಣ್ಣ ಇರ್ಬೇಕಂತ ಹೇಳಿದ್ರು ನೋಡ್ರಿ. ಅಂದ್ರೆ ಅದ್ರ ಜೋಡಿ ಕುಡ್ಕೋತ ಅಂತ ಹೇಳ್ಯಾರ. ಈಗ ಅದ್ರ ಜೋಡಿನೇ ಮಿಕ್ಸ್ ಮಾಡ್ತೀರಿ?
ಇದ್ರಾಗ ಇದು ಮಿಕ್ಸ್ ಮಾಡ್ಕೋಬೇಕ್ರಿ ಇದು.
ಹಾಂ ಹಾಂ ರೀ.
ಹೆಂಗೆ ಯಾರು ಬಾಲಿವುಡ್ ಫೇಮಸ್ ಇರ್ತಾರಲ್ಲ ಅವರು ಎಲ್ಲ ಸ್ವಲ್ಪ ಹಿಂಗೆ ಒಂದ್ ಸಾವಿರ ಡಾಲರ್, ಒಂದ್ ಸಾವಿರ ವ್ಯೂಸಿಗೆ ಒನ್ ಡಾಲರ್ ಆಗ್ತದೆ.
ಇದು ಮೊದ್ಲು ಮಾಡ್ರಿ ಅನ್ನಂಗೆ ಆಯ್ತು ರೀ ಭಾಳ.
ಹಾಂ, ಈಗ ಮಾಡಿರಿ ಮೊದ್ಲು.
ಹೌದ್ರಿ.
ಮಿಕ್ಸ್ ಗಾವ್ ಆಗಲ್ರಿ ಅದು.
ಹಾಂ, ಎಲ್ಲ ಇಲ್ಲೇ ಮಿಕ್ಸ್ ಮಾಡ್ಕೋಬೇಕ್ರಿ.
ಈ ಕೈಲೇನ ಇಲ್ಲೇ ಮಿಕ್ಸ್ ಮಾಡ್ಕೋದ್ರಿ.
ಹಾಂ ಹಾಂ ರೀ.
ಆದ್ರೆ ಉಳಿದೆಲ್ಲ ಮತ್ತೆ ಮುಖ ತೋರ್ಸ್ಬೇಕಾಗ್ತೈತಿ. ಮೊದಲೆಲ್ಲ ಅಂಜಿಕೆಲ್ಲ ಮುಖ ತೋರಿಸ್ಬಾರ್ದು.
ಮತ್ತು ಅದಕ್ಕೂ ಅದಕ್ಕೂ ಬೇರೆ ಆಗಿಬಿಡ್ತೈತ್ರಲ್ರಿ ಅದು.
ಹಾಂ ರೀ.
ಹಿಂಗಾಗಿ ಅದ್ರಾಗ ಈಗ ಮಿಕ್ಸ್ ಆತರ ಏನೂ ಕಾಣಿಸಂಗಿಲ್ಲ ರೀ. ಶೇಂಗಾ ಪುಡಿ ಹಾಕಿದಂಗೆ ಕಾಣಿಸ್ತದಲ್ರಿ ಇದು, ಇದು ಏನು ಕಾಣಿಸೋದೇ ಇಲ್ರಿ ಅದ್ರಾಗ.
ಈಗ ಕಾಣಿಸೋದಿಲ್ಲ, ಗೊತ್ತಾಗಂಗಿಲ್ಲ ರೀ. ಒಟ್ಟು ಮಿಕ್ಸ್ ಆಗಿಬಿಡ್ತಾರೆ, ಟೇಸ್ಟ್ ಕೊಡ್ತೈತಿ ಹೆಚ್ಚಿಗೆ.
ಹಾಂ, ಟೇಸ್ಟ್ ಕೊಡ್ತದ್ರಿ.
ಹಾಂ ಹಾಂ ರೀ.
ಇದ್ರಾಗೆ ಸ್ವೀಟ್ ಜಾಸ್ತಿ ಇರ್ತದಲ್ರಿ.
ಹಾಂ ಹಾಂ ರೀ.
ಇದು ಸ್ವೀಟ ಇದು ಎಷ್ಟು ಬಾಟ್ಲಾಗೈತಿ ನೋಡ್ಕೋಬೇಕ್ರಿ. ಇದು ನೋಡ್ಕೊಂಡದ್ರ ಮ್ಯಾಗ ಅದ್ರ ಕಡಿಮೆ ಹಾಕ್ಕೋಬೇಕ್ರಿ.
ಹಾಂ, ಅದರಷ್ಟು ಸಕ್ಕರೆ ಹಾಕೊಳ್ಳೋದೇನು ರೀ? ಹಾಂ ಹಾಂ ರೀ.
ಯಾಕಂದ್ರೆ ಇದು ಇದೇ ಸ್ವೀಟ್ ಎರಡೂ ಜಾಸ್ತಿ ಇರ್ತದೆ, ಶೇಂಗಾನು ಸ್ವೀಟ್ ಇರ್ತದ್ರಿ, ಕಡಿಮೆ ಹಾಕೊಂಡ್ಬಿಡ್ಬೇಕು.
ಜಾಸ್ತಿ ಇರ್ತದೆ. ಹಾಂ, ಅದಕ್ಕೆ ಸ್ವಲ್ಪ ಸಕ್ಕರೆ ಕಡಿಮೆ ಹಾಕೊಳ್ಳೋದು. ಹಾಂ ಹಾಂ ರೀ.
ಹಾಕೋಬೇಕ್ರಿ ಇಷ್ಟ.
ಹಾಂ ಹಾಂ ರೀ. ಇದು ಅಳತಿ ಮಾಡ್ಕೊಂಡು ಇದನ್ನ ನೋಡಿಕೊಂಡು ಸಕ್ಕರೆ ಹಾಕೊಳ್ಳೋದು ರೀ.
ಹಾಂ, ಸಕ್ಕರೆ ಹಾಕೋಬೇಕ್ರಿ.
ಹಾಂ ಹಾಂ ರೀ.
ಯಾವತ್ತಿಗೂ ಡಿಸ್ಕರೇಜ್ ಮಾಡಬಾರ್ದು, ಅದು ಭಾಳ ಕೆಟ್ಟ ಗುಣ. ಎನ್ಕರೇಜ್ ಮಾಡಬೇಕು ಎಲ್ಲರಿಗೂ.
ಇದು ಎಷ್ಟು, ಎರಡು ಬಟ್ಲ ಆಯ್ತು, ಮೂರು ಬಟ್ಲ ಆಯ್ತು ರೀ?
ಹಾಂ, ಮೂರು ಬಟ್ಲು ಆಗತ್ತೆ ರೀ ಅದು.
ಹಾಂ ಹಾಂ.
ಈಗ ಬರ್ತೈತಿ. ಈಗ ನಾ ಒಮ್ಮೆ ಬರತ್ ನನಗೆ ಬರೋದಿಲ್ಲ ಏನು. ಅಷ್ಟು ಪರ್ಫೆಕ್ಟ್ ಎಡಿಟಿಂಗ್ ಅದು ಎಷ್ಟು ಬಂದಿದ್ರು.
ಮೂರು ಬಟ್ಲ ಆಯ್ತು ನೋಡ್ರಿ.
ಹಾಂ ಹಾಂ ರೀ. ಈಗ ಇದ್ರದ್ದು ನೋಡಿಕೊಂಡು ಕಮ್ಮಿ ಸಾಕು.
ಇನ್ನು ಇದು ನೋಡಿಕೊಂಡು ನಾವು ಸಕ್ರೆ ಹಾಕೋಬೋದು ರೀ.
ಹೌದೇನು ರೀ?
ಹ್ಞೂ, ಇದಕ್ಕೆ ಮೂರು ಬಟ್ಲಕ್ಕೆ ಎರಡೂವರೆ ಬಟ್ಲ ಸಕ್ರೆ ಹಾಕೋಬೋದು.
ಹಾಂ ಹಾಂ. ಹೌದೇನು ರೀ?
ಹ್ಞೂ, ಅದ್ರ ಎರಡೂವರೆ ಬಟ್ಲ ಸಕ್ರೆ ಹಾಕ್ತೇನೆ.
ಈಗ ಎಷ್ಟು ಎರಡೂವರೆ ಬಟ್ಲು ತೊಗೋತೀರಿ? ಹಾಂ ಹಾಂ ರೀ. ಸ್ವೀಟ್ ಹೆಚ್ಚಿಗೆ ಬೇಕಂದ್ರೆ ಮೂರು ಬಟ್ಲು ಹಾಕೋಬೇಕು.
ಹಾಂ, ಮೂರು ಬಟ್ಲ ಹಾಕೋಬೋದು ರೀ. ಎರಡೂವರೆ, ಹಾಂ, ಎರಡ ಬಟ್ಲ ಹಾಕೋಬೋದು.
ಕಡಿಮೆ ಬೇಕು ಕಡಿಮೆ ಬೇಕಂದ್ರೆ ಎರಡು ಬಟ್ಲು ಹಾಕೊಂಡ್ರೆ ನಡಿತೈತೆ.
ಅದು ಎಷ್ಟಾಗಿರ್ತೈತೆ ಅಷ್ಟು ನೋಡ್ಕೊಂಡು ಕಿಸಿ ನೀವು ಕಡಿಮೆ ಹಾಕೋಬೋದು.
ಹಾಂ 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 ರೀ.
ಇಷ್ಟ ಬೇಕು ಇಷ್ಟ ಬೇಕಂತೇನಿಲ್ಲ. ಒಬ್ರು ಸ್ವೀಟ್ ಜಾಸ್ತಿ ತಿನ್ನೋರು ಇರ್ತಾರೆ, ಒಬ್ಬೊಬ್ರು ಸ್ವೀಟ್ ಕಡಿಮೆ ತಿನ್ನೋರು ಇರ್ತಾರೆ.
ಹಾಂ ಹಾಂ ಹೌದು ರೀ. ಅಂದ್ರೆ ಹೆಚ್ಚಿಗೆ ಹಾಕೊಂಡ್ರೆ ನಡೀತದ, ಕಡಿಮೆ ಹಾಕೊಂಡ್ರೆ ನಡೀತದ ರೀ.
ಹೆಚ್ಚಿಗೆ ಭಾಳ ಆದ್ರೆ ಅತಿ ಆದ್ರೆ ತಿನ್ನಾಕ ಬರ್ಲಾರ್ದಂಗೂ ಆಗ್ಬೋದು.
ತಿನ್ನಕ್ಕಾಗಂಗಿಲ್ಲ ಮತ್ತು ಇವು ಪಾರ್ಲೇಜ್ Parle-G ಸ್ವೀಟ್ ಇರ್ತಾವಲ್ಲ ರೀ.
ನೋಡ್ಕೊಂಡು ಸ್ವೀಟ್ ಇರ್ತಾವಲ್ರಿ ಜಾಸ್ತಿ ಇವೇ,
ಹಾಂ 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 ಹಾಂ
ಇಷ್ಟು ಕಡಿಮೆ ಹಾಕೊಂಡ್ಬಿಡೋದು. ಮತ್ತೆ ನಿಮ್ಗೆ ಬೇಕಂದ್ರೆ
ಹಾಂ ಎರಡು ಅರ್ಧ ಕಮ್ಮಿ ಹಾಕೊಳ್ಳೋದು.
ಎರಡು ಅರ್ಧಕ್ಕೆ ಒಂದು ಸ್ವಲ್ಪ ಕಮ್ಮಿ ಹಾಕೊಂಡ್ಬಿಡೋದು.
ಹಾಂ ಹಾಂ ರೀ.
ಭಾಳ ಅತಿ ಆದ್ರೆ ತಿನ್ನಾಕ ಬರ್ಲಾರ್ದಂಗೆ ಆಗ್ಬಾರ್ದು. ಇನ್ನೊಂದು ಸ್ವಲ್ಪ.
ಈಗ ಆನ್ ಮಾಡೋದೇನು ರೀ? ನೀರು ಎಷ್ಟು ಹಾಕ್ತೀರಿ ಅದ್ರಾಗ?
ಹಾಂ, ಇದು ನೀರು ಸ್ವಲ್ಪ ಸಕ್ರೆ ತೊಯ್ಯಟ್ರಿ.
ಸಕ್ರೆ ತೊಯ್ಯಾಟ್ ಹಾಕೋದ್ರಿ?
ಹಾಂ,
ಹಾಂ ಹಾಂ ರೀ. ಅಂದ್ರೆ ಈಗ ಇದ್ರದ್ದು ಪುಟಾಣಿ ಕರ್ದಂಟು ಹಾಕ್ತೇವಲ್ಲ ರೀ, ಅದ್ರಂಗೆ ಏನು ರೀ?
ಅದೇ ಸೇಮ್ ರೀ ಇದು.
ಹ್ಞೂ ರೀ.
ಆದ್ರೆ ಸ್ವೀಟ್ ಅದ್ರಾಗ ಹೆಚ್ಚು ಕಡಿಮೆ, ಅದಕ್ಕೆ ಸ್ವೀಟ್ ಭಾಳ ಬೇಕ್ರಿ ಅದಕ್ಕೆ, ಇದಕ್ಕೆ ಸ್ವೀಟ್ ಕಡಿಮೆ ಬೇಕು ಅಷ್ಟೇ.
ಹ್ಞೂ ರೀ. ಹೌದೇನು ರೀ? ಹಾಂ ಹಾಂ ರೀ.
ಇನ್ನೊಂದು ಸ್ವಲ್ಪ ಆನ್ ಬರ್ಬೇಕ್ರಿ ನಾ.
ಹೌದೇನು ರೀ? ಹಾಂ.
ಹ್ಞೂ,
ಸಿಂಪಲ್ಲಾಗಿ ಕರ್ದಂಟು ಮಾಡೋದು ಬಿಸ್ಕೆಟ್ ಇಂತ್ರ ಹೇಳ್ಯಾರ ನೋಡ್ರಿ. ಇದು ಪಂಚಮಿಗೂ ಮಾಡ್ಕೋಬೋದು ನೋಡ್ರಿ. ಭಾರಿ ಆಕದ. ಈಜಿ ಒಳಗೆ ಕಡಿಮೆ ಇಂಗ್ರೀಡಿಯೆಂಟ್ಸ್ ಇಂತ್ರ ಮಾಡುವಂಥದ್ದು ನೋಡ್ರಿ. ಭಾರಿ ಬೆಸ್ಟ್ ಆಕದ್ರಿ. ಹೇಳ್ಕೊಡತ್ತಾರ, ಕೇಳ್ಕೊಂಡ್ರಿ. ಈಜಿ ಒಳಗೆ ಒಂದು ಹತ್ತು ನಿಮಿಷನ್ಯಾಗ ಮಾಡ್ಕೋಬೋದು ನೋಡ್ರಿ, ಅಷ್ಟು ಬೇಗನೆ ಆಕದ. ಸಕ್ರೆ ತೊಯ್ಯಾಟು ನೀರು ಹಾಕಿ ಆಣ್ ಮಾಡ್ಲಿಕ್ಕೆ ಇಟ್ಟಾರ್ರಿ. ಆಣ್ ಹೆಂಗೆ ತೊಗೊಳೋದು ಎಲ್ಲ ಹೇಳ್ಕೊಡ್ತೀನಿ, ಎಷ್ಟು ತೊಗೋಬೇಕು ಅಂಥೇಳಿ ಹೇಳ್ಕೊಡ್ತಾರೆ ನೋಡ್ರಿ. ಸರಿಯಾಗಿ ಎಲ್ಲ ಕೇಳ್ಕೊಂಡ್ರಿ. ಮಸ್ತಾಗಿರೋದು ಸೂಪರ್ ಕರ್ದಂಟು ಹೇಳ್ಕೊಡತ್ತಾರ ನೋಡ್ರಿ. ಎಲ್ಲ ಟ್ರೈ ಮಾಡಿರಿ. ಏಲಕ್ಕಿ ಹಾಕೋತೀರಿ?
ಹಾಂ, ಇವೊಂದು ನಾಲ್ಕು ಏಲಕ್ಕಿ ಹಾಕ್ಕೊಳ್ಳೋಣ್ರಿ. ಒಂದು ಸ್ವಲ್ಪ ಆನ್ ಬರ್ತೈತ್ರಲ್ಲ, ಆನ್ ಬರದ್ರ ಜಜ್ಜಿ ಹಾಕೊಂಡ್ಬಿಡೋದು ಪೌಡ್ರ್ ಮಾಡಿ.
ಹಾಂ ಹಾಂ ರೀ.
ಅಲ್ರಿ ಮೇಮೆ, ಅದ್ರಾಗ ಏನು ಮಾಡ್ತಾರೆ, ತಿಂದ ಆಗಿ ಮಾಡ್ತಾರೆ ನೋಡಿ.
ಹಾಂ, ಹಾಕ್ತೀರಿ ಈಗ?
ಹಾಂ, ಈಗ ಏಲಕ್ಕಿ ಪೌಡ್ರ್ ಹಾಕ್ತಾರೆ.
ಹಾಂ ಹಾಂ. ಎಣ್ಣೆ ಹಚ್ಕೋತೀರಿ ಅದಕ್ಕೆ?
ಹಾಂ,
ಹಾಂ
ಹಾಕಿರ ಹಾಕ್ತಾರೆ ಕೆಲವೊಬ್ರು ಕಸ ಕಸಿ ಅದು ಹಾಕ್ತಾರ. ಇದು ಸ್ಮೂತಾಗಿ ಇದು ಪ್ಲೇನಾಗಿ ಚಂದ ಕಾಣ್ತದ.
ಹಾಂ ರೀ. ಅದು ಆಣ್ ಮಾಡಿಂದ ನೀರು ಹಾಕೋತಾರಲ್ರಿ, ಅದು ಸ್ವಲ್ಪ ಮುದ್ದೆ ಮುದ್ದೆ ಕುಂದಿರ್ಬೇಕು, ಅವಾಗ ಆಣ್ ಬಂದಿರ್ತದೆ ಅಂತ ಹೇಳ್ಕೊಡತ್ತಾರ ನೋಡ್ರಿ. ಅದು ಸಕ್ರೆ ಏನದ ಆಣ್ ಮಾಡಾಕತ್ತಿದ್ದು, ಇದ್ರಾಗ ನೀರು ಹಾಕಿಂದ ಒಟ್ಟು ಅದು ಏನದ ಉಂಡಿಗತೆ ಸ್ವಲ್ಪ ಆಗ್ಬೇಕತ್ರಿ. ಅವಾಗ ಏನದ ಆಣ್ ಬಂದಿರ್ತದ, ಅಷ್ಟಾದ ಕರೆಕ್ಟ್ ಆಕ್ಕದ ನೋಡ್ರಿ ಈ ಕರ್ದಂಟಿಗೆ ಅಂತ ಹೇಳ್ಕೊಡತ್ತಾರ ನೋಡ್ರಿ. ಅಂದ್ರೆ ಉಂಡಿಗತೆ ಆಗ್ಬೇಕೇನ್ರಿ ಒಳಗೆ?
ಹಾಂ, ಉಂಡಿಗತಿ ಆಗಿಲ್ರಿ ಅದು, ಇನ್ನೊಂದು ಸ್ವಲ್ಪ ಐತ್ರಿ.
ಹಾಂ ಹಾಂ ರೀ.
ಇದೇ ಡೇಂಜರ್ ರೀ ಮೊದಲು.
ಹಾಂ ರೀ.
ಎಲ್ಲ ಇನ್ನೊಂದು ಸ್ವಲ್ಪ ಹೆಚ್ಚಾದ್ರೂ ನಡಿತೈತಿ.
ದೇವರ ಸಸಿನವ್ರು ಈಗ ನಾ ಮಾಸಿ ಬಂದ ತೊಳಿಬೇಕ್ರಿ, ನಾನು ತೊಳೆದಿನ ದೇವ್ರ.
ಹಾಂ, ಇರ್ಲಿ ಹೇಳ್ರಿ.
ಆ ಮಾಸಿಗೊಮ್ಮೆ ತೊಳಿತೀನಿ ರೀ ನಾನು, ತಿಂಗಳಿಗೊಮ್ಮೆ.
ಹಾಂ ರೀ,
ಅಮಾಸಿಗೊಮ್ಮೆ ರೀ. ದಿನ ದಿನ ನಡ್ಬಾರ್ಕ ವಾಲ್ಯ ಅನಿಸ್ತದ್ರೆ
ಆಗಂಗಿಲ್ಲ ರೀ ಅದು.
ವಾಲಿ ಮಾಡ್ಕೋತೀರಿ, ನಾವ ಬ್ಯಾಸರ ಮಾಡ್ಕೋತೀವಿ. ಬಂದದ್ರೀಗ.
ಈಗ ಬಂದದನ್ರಿ ಈಗ?
ಹಾಂ, ಈಗ ಬಂದದ್ರಿ, ಈಗ ಹಾಕೊಂಡಂತ್ರಿ.
ಹ್ಞೂ ರೀ.
ಗಟ್ಟಿ ಆಗೈತ್ರಿ ಕೈಯಾಗ.
ಹಾಂ ಹಾಂ, ಅಷ್ಟಾದ್ರೆ ಆಯ್ತೇನು ರೀ, ಗಟ್ಟಿ ಆಗ್ಬೇಕು.
ಹಾಂ ಹಾಂ, ಅಷ್ಟು ಗಟ್ಟಿ.
ಹಾಂ ಹಾಂ, ಈಗ ಹಾಕಿ ತಿರುಗಿ ಬಿಡೋದನ್ರಿ.
ಹಾಂ, ತಿರ್ಗಿ ಹಾಕೊಂಡು ಇಲ್ಲೇ ತೋತ ಬಿಡ್ತೇವೆ ಮತ್ತೆ.
ಕಲರ್ ಎಷ್ಟು ಚಂದ ಆಯ್ತು ನೋಡ್ರಿ,
ಹ್ಞೂ
ಚಾಕ್ಲೇಟ್ ಗತೆ. ಚೆಂದಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕೇನ್ರಿ ಇದು?
ಹಾಂ, ಚಂದಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕ್ರಿ ಅದನ್ನ. ಈಗ ಪ್ಲೇಟಿಗೆ ಹಾಕೊಂಬಿಡೋಣ್ರಿ.
ಈಗ ಹಾಕೋತೀರಿ ಪ್ಲೇಟಿಗೆ. ರೆಡಿ ಆಯ್ತು ನೋಡ್ರಿ. ಹಾಕಿದ್ರು ನೋಡ್ರಿ, ಮಸ್ತಾಗಿ ಕರ್ದಂಟು ರೆಡಿ ಆಯ್ತು ರೀ. ಭಾಳ ಚಲೋ ಆಗ್ಯದ ರೀ, ಮೆತ್ತಗೂ ಆಗ್ಯದ ನೋಡ್ರಿ. ಅಷ್ಟು ಬಿರುಸು ಕಾಣ್ತದ ಖರೆ, ಅಷ್ಟು ಮೆತ್ತಗದ ನೋಡ್ರಿ. ಭಾರಿ ಮಸ್ತ್ ಆಯ್ತು ನೋಡ್ರಿ. ನೀವೇ ಕಟ್ ಮಾಡಿರಿ ಅಂತಂದ್ರಿ, ನಾನೇ ಕಟ್ ಮಾಡತ್ತೀನಿ. ಅಷ್ಟು ಈಜಿ ಒಳಗೆ ಅಷ್ಟು ಮೆತ್ತಗೆ ಕಟ್ ಹಾಕತ್ತದ ನೋಡ್ರಿ.
ಇದು ಭಾಳ ಹೆಡ್ಡೇಕ್ ಇದು, ಏನ್ರಿ ಇದು ಎಡಿಟ್ ಮಾಡೋದು.
ಇಲ್ಲ.
ಹ್ಮ್.
ನೋಡ್ರಿ, ಎಷ್ಟು ಮೆತ್ತಗೆ ಮುರಿದ್ರೆ ಅಷ್ಟು ಕೈಯಾಗಿ ಅಗದಿ ಸ್ಮೂತಾಗಿ ಬರತ್ತದ ನೋಡ್ರಿ. ಅಷ್ಟು ಭಾರಿ ಮೆತ್ತಗೆ ಭಾಳ ಚಲೋ ಆಗ್ಯಾರ ರೀ. ನಾವು ಟೇಸ್ಟ್ ಮಾಡಿದೀವಿ, ಅಷ್ಟು ಬಾಯಾಗಿಟ್ರೆ ಕರ್ಗಂಗೆ ಭಾರಿ ಟೇಸ್ಟು ಹಂಗೆ ಆಗ್ಯದ ನೋಡ್ರಿ. ಒಮ್ಮೆ ಮಾಡಿದ್ರೆ ನಿಮ್ಗೆ ಗೊತ್ತಾಕದ್ರಿ ಹೆಂಗೆ ಆಕದ ಅಂತೇಳಿ. ನಾನು ಮನೆಯೊಳಗೆ ಒಮ್ಮೆ ಟ್ರೈ ಮಾಡ್ತೇನೆ ರೀ, ನೀವು ಮಾಡಿರಿ. ಭಾಳ ಟೇಸ್ಟ್ ಆಗ್ಯದ ರೀ. ಟೇಸ್ಟ್ ಮಾಡಿಂದನೇ ಇದನ್ನು ಹೇಳತ್ತೀನಿ ನೋಡ್ರಿ. ಭಾಳ ರುಚಿ ಆಗ್ಯದ, ನೀವು ಮಾಡಿರಿ. ತಿನ್ಕೋ ಈಗ ತಿನ್ನು. ಹೆಂಗ್ಯದ ಅನಸ್ರಿ?
ಸೂಪರ್ ಆಗ್ಯದ.
ಮಸ್ತ್ ಆಗ್ಯದ?
ಹ್ಮ್.
ಸಣ್ಣ ಅತ್ತಿ ಮಾಡಿದ್ ಚಲೋ ಆಗ್ಯದ?
ಚಲೋ ಆಗ್ಯದ.
ಒಳ್ಳೆ ರೆಸಿಪಿ ಹೇಳ್ಕೊಟ್ರು ನೋಡ್ರಿ, ಅವ್ರಿಗೆ ಧನ್ಯವಾದಗಳು ರೀ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಎಲ್ಲರಿಗೂ ಧನ್ಯವಾದ ರೀ.
ಹ್ಞೂ, ಸಾಕು ಸಾಕು.